ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು ಏನು ಮಾಡೋಣಂದ್ರೆ, G P S T R ಪತ್ರಿಕೆಗಳು ಮೂರಿರ್ತವೆ. ಅದರಲ್ಲಿ ನಾವು ಪೇಪರ್ ಎರಡರಲ್ಲಿ ಬರುವಂತಹ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಪತ್ರಿಕೆಯಲ್ಲಿರುವ ಪೇಪರ್ ಎರಡರಲ್ಲಿ ನೂರ ಐವತ್ತು ಅಂಕದ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿರ್ತಾರೆ. ಅದರೊಳಗೆ ನಾವೇನು ಮಾಡೋದು, ಐವತ್ತು ಬಹು ಆಯ್ಕೆ ಪ್ರಶ್ನೋತ್ತರಗಳಿರ್ತವೆ ಮತ್ತು ಐವತ್ತು ಡಿಸ್ಕ್ರಿಪ್ಟಿವ್ ಟೈಪ್ ವಿವರಣಾತ್ಮಕ ಉತ್ತರಗಳು ಬರೀದಿರ್ತವೆ ಅಂತ ಹೇಳಿ ನಿಮ್ಗೆ ಆಲ್ ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತದ. ಅದರಲ್ಲಿ ನಾವು ಏನು ಮಾಡಮಂದ್ರೆ, ಈ ದಿನ ನಾವು ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ಗೆ ಬರಿಬೇಕಂದ್ರೆ ನೋಟ್ಸ್ ಯಾವ ರೀತಿ ಮಾಡಬೇಕು ಅಂಥೇಳಿ ಈ ವಿಡಿಯೋದೊಳಗೆ ತಿಳ್ಕೊಳ್ಳೋಣ. ಮತ್ತು ನೂರು ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದಲ್ಲ ಡಿಸ್ಕ್ರಿಪ್ಟಿವ್, ಅದರಲ್ಲಿ ನಾವು ತೊಂಬತ್ತಕ್ಕಿಂತ ಅತಿ ಹೆಚ್ಚು ಅಂಕವನ್ನು ಗಳಿಸ್ಬೇಕಂದ್ರೆ ನಾವು ಯಾವ ರೀತಿ ಆನ್ಸರನ್ನು ಬರಿಬೇಕು, ನಮ್ಮ ಆನ್ಸರ್ ಯಾವ ರೀತಿ ಇರಬೇಕು ಅನ್ನೋದನ್ನು ಈ ವಿಡಿಯೋದೊಳಗೆ ನಾವು ಈ ದಿನ ತಿಳ್ಕೊಳ್ಳೋಣ. ನೋಡಿರಿ, ಟೈಮ್ ವೇಸ್ಟ್ ಮಾಡ್ದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ಈ ವಿಡಿಯೋನ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ನೆಕ್ಸ್ಟ್ ಯಾವ ಟಾಪಿಕ್ ಮೇಲೆ, ಅಂದರೆ ಯಾವ ಚಾಪ್ಟರ್ ಮೇಲೆ ನಿಮಗೆ ನೋಟ್ಸ್ ಮಾಡೋದು ಮತ್ತು ಉತ್ತರ ಆನ್ಸರನ್ನು ಯಾವ ರೀತಿ ಬರಿಬೇಕಂತ ಹೇಳಿ, ಯಾವ ಆನ್ಸರ್ ಬರಿಬೇಕಂತ ಹೇಳಿ ಒಂದು ಸ್ವಲ್ಪ ತಿಳಿಸಿ ಹೇಳ್ರಿ. ಅಂದ್ರೆ ನೆಕ್ಸ್ಟ್ ವಿಡಿಯೋ ಮಾಡೋಕೆ ಯೂಸ್ ಆಗುತ್ತೆ. ನೋಡಿರಿ, ಈ ದಿನ ನಾನು ಯಾವ ಬುಕ್ಕ ತೊಗೊಂಡೀನಂದ್ರೆ ಸಮಾಜ ವಿಜ್ಞಾನ ಏಳನೇ ತರಗತಿದು ಭಾಗ ಎರಡು. ಈ ಪುಸ್ತಕದಲ್ಲಿನ ವಿಶ್ವಸಂಸ್ಥೆ ವಿಶ್ವಸಂಸ್ಥೆ ಪಾಠದ ಮ್ಯಾಗಿಂದ ವಿವರಣಾತ್ಮಕ ಅಂದರೆ ಡಿಸ್ಕ್ರಿಪ್ಟಿವ್ ಉತ್ತರವನ್ನು ಬರೀದು ಹೆಂಗಂತ ಹೇಳಿ, ಅಂದ್ರೆ ಆ ರೀ ಆ ಸ ಡಿಸ್ಕ್ರಿಪ್ಟಿವ್ ಪ್ರಶ್ನೆಗಳಿಗೆ ನೋಟ್ಸನ್ನು ಮಾಡೋದು ಹೆಂಗಂತೇಳಿ ಭಾಳ ಜನ ಕಮೆಂಟ್ ಮಾಡಿದರು. ಇದಕ್ಕೆ ಓದ್ಕೋತಾನೆ ಏನು ಮಾಡಬೇಕು, ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಇಲ್ಲಿ ಟಿಕ್ ಮಾಡ್ಕೋತ ಹೋಲ ಹೋರಿ ಅಂತ ನಾನು ಹೇಳಿದ್ದೆ. ನೆಕ್ಸ್ಟ್ ವಿವರಣಾತ್ಮಕ ಉತ್ತರ ಬರಿಬೇಕಂದ್ರೆ ಒಂದು ಸ್ವಲ್ಪ ನೋಟ್ಸ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಬರವಣಿಗೆ ಕೂಡ ನಿಮ್ಮದು ಒಳ್ಳೆ ರೀತಿ ಸುಂದರ ಆಗ್ತದೆ, ಮತ್ತೇನಾಗುತ್ತೆ ಸ್ಪೀಡ್ ಆಗುತ್ತೆ. ಮತ್ತು ನೋ ಬರಿ ಓದ್ಕೇಶಿಂದ್ರೆ ಒಂದು ಸಲ ಬರೆದ್ರಪ್ಪ ಅಂದ್ರೆ ನಿಮಗೆ ಅದರ ಆನ್ಸರ್ ಒಂದು ಸ್ವಲ್ಪ ತಲೆಯಾಗಿತ್ತಂದ್ರೆ ಎಕ್ಸಾಮ್ ಒಳಗೆ ಒಂದು ಸ್ವಲ್ಪ ಗೊತ್ತಿದ್ದರೂ ಅದ್ರ ಬಗ್ಗೆ ನೀವು ವಿವರವಾಗಿ ಬರೆಯೋಕೆ ಈಸಿ ಆಗ್ತದೆ, ಸರಳ ಆಗ್ತದೆ ಅಂತ ಹೇಳ್ಕೊತಾ ಏನು ಮಾಡಮ್ಮ, ಫಸ್ಟ್ ಪ್ರಶ್ನೆ ಏನು ತೊಗೊಳಮಪ್ಪ ಅಂದ್ರೆ ಇವತ್ತಿನ ದಿನ ನಾವು ವಿಶ್ವಸಂಸ್ಥೆ ಪಾಠಕ್ಕೆ ಸಂಬಂಧಪಟ್ಟಂಗೆ ಒಂದು ಈ ರೀತಿ ಬುಕ್ ತೊಗೊಂಡು ಓದುವಾಗ ಓದ್ಕೋತ ಹೋಗೋದು. ನೀವು ಈ ವಿಶ್ವಸಂಸ್ಥೆ ಮೇಲೆ ಒಂದು ಕ್ವಶನನ್ನು ತೊಗೊಳಮ್ಮ. ಏನಂದ್ರೆ ಒಂದನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಈ ರೀತಿ ಪ್ರಾಕ್ಟೀಸ್ ಮಾಡೋದ್ರಿಂದ ಏನಾಗ್ತದೆ ನಿಮಗೆ ಸ್ಪೀಡಾಗಿ ಬರೋಕೆ ಕಲಿತೀರಿ ನೀವು. ಮೂಲ ಉದ್ದೇಶಗಳ್ಯಾವುವು, ಮೂಲ ಉದ್ದೇಶಗಳು ಅಂಥೇಳಿ ಒಂದು ಒಂದು ರೀತಿ ನೀವೇ ಹಿಂಗೆ ಪ್ರಶ್ನೆಗಳನ್ನು ಮಾಡ್ಕೊ ಪ್ರಶ್ನೆ ಮಾಡ್ಕೋರಿ. ಅಂದ್ರೆ ಇದು ಸಂಭವನೀಯ ಪ್ರಶ್ನೆಗಳು ಟೈಪ್ ನೀವು ಪ್ರಾಕ್ಟೀಸ್ ಮಾಡಿದ್ರಂದ್ರೆ ಎಕ್ಸಾಮ್ ಒಳಗೆ ಬಂತಂದ್ರೆ ನೀವು ಸರಳಾಗಿ ಬರೋಕೆ ಈಸಿ ಆಗ್ತದೆ. ಇದ್ರೊಳಗೆ ನಿಮಗೆ ಗೊತ್ತಿರ್ಬೋದು, ಮೂರು ಅಂಕದ ಪ್ರಶ್ನೆಗಳು ಕೂಡ ಬರ್ತದೆ, ನಾಲ್ಕು ಅಂಕದ ಪ್ರಶ್ನೆಗಳು ಕೂಡ ಬರ್ತದೆ. ಮೂರು ಅಂಕಕ್ಕೆ ಎಷ್ಟು ಪಾಯಿಂಟ್ಸ್ ಬರಿಬೇಕು, ನಾಲ್ಕು ಅಂಕಕ್ಕೆ ಎಷ್ಟು ಪಾಯಿಂಟ್ಸ್ ಬರಿಬೇಕು, ಭಾಳ ಗೊಂದಲ ಇರ್ತದೆ ನೋಡ್ರಿ.
ಮೂರು ಅಂಕಕ್ಕೆ ಇತ್ತಪ್ಪ ಅಂದ್ರೆ ಒಂದು ನಾಲ್ಕೈದು ಪಾಯಿಂಟ್ಸ್ ಬರೀರಿ. ವಿವರ ವಿವರವಾಗಿ ವಿವರಿಸೋದಿತ್ತಂದ್ರೆ ಒಂದು ಅದ್ರ ಮೇನ್ ಪಾಯಿಂಟ್ ಬರ್ದು ಒಳಗೆ ಒಂದೆರಡು ಎರಡು ಲೈನ್ ಬರ್ಕೋತ ಹೋಗ್ರಿ. ಇದು ಮೂರು ಮಾರ್ಕ್ಸಿಗೆ ಆತು. ನಾಲ್ಕು ಮಾರ್ಕ್ಸಿಗೆ ಏನು ಮಾಡಿರಿ, ಒಂದು ಆರು ಏಳು ಪಾಯಿಂಟರೇ ಬರೀರಿ. ಮತ್ತು ವಿವರವಾಗಿ ಬರೀದಿತ್ತಂದ್ರೆ ಒಂದು ಪಾಯಿಂಟ್ ಬರೀದು ಅದ್ರೊಳಗೆ ವಿವರ ವಿವರಣೆಯನ್ನು ಒಂದು ಎರಡು ಎರಡು ಲೈನ್ ಬರ್ಕೋತ ಹೋದ್ರೆ ನಿಮ್ಮ ಉತ್ತರ ಕರೆಕ್ಟ್ ಚೆಂದಾಗಿ ಆಗ್ತದೆ. ಅಟ್ರಾಕ್ಟಿವ್ ಇದ್ದಂಗೆ ಒಂದು ಸ್ವಲ್ಪ ಉತ್ತರ ಬರೆಯೋಕೆ ಪ್ರಾಕ್ಟೀಸ್ ಮಾಡಿರಿ. ಇದು ಉತ್ತರ ಚೆಂದಾಗಿ ಆಗ್ಬೇಕಂದ್ರೆ ಏನು ಮಾಡಬೇಕು ನೀವು, ಅದಕ್ಕೆ ಪ್ರಾಕ್ಟೀಸ್ ಮಾಡಬೇಕು, ಬರವಣಿಗೆಗಳನ್ನು ಪ್ರಾಕ್ಟೀಸ್ ಮಾಡಬೇಕು, ಸ್ಪೀಡಾಗಿ ಬರಿಬೇಕು. ಅಂದರೆ ಯಾಕಂದ್ರೆ ಒಂದು ಪ್ರಶ್ನೆಗೆ ಮೂರು ನಿಮಿಷ ನಾಲ್ಕು ನಿಮಿಷ ಅಷ್ಟೇ ಟೈಮ್ ಇರುತ್ತೆ. ಅದಕ್ಕೇನು ಮಾಡಬೇಕು, ಸ್ಪೀಡ್ ಬರೀದನ್ನು ನೀವು ಕಲಿಬೇಕು. ನೋಡಿರಿ, ಫ ಫಸ್ಟ್ನೇ ಒಂದನೇ ಕ್ವಶನ್ ಏನು ತೊಗೊಂಡಿವಿ, ವಿಶ್ವಸಂಸ್ಥೆಯ ಮೂಲ ಉದ್ದೇಶಗಳು ಅಂತೇಳಿ ಈ ರೀತಿ ಬಂತಂದ್ರೆ ಉತ್ತರ ಯಾವ ರೀತಿ ಇರ್ಬೆ ಇರಬೇಕು. ಪೀಠಿಕೆ ಅದು ಏನು ಹಾಕಕ್ಕೆ ಹೋಗ್ಬೇಡ್ರಿ, ಡೈರೆಕ್ಟ್ ಏನು ಮಾಡಿರಿ, ಒಂದು ಸ್ವಲ್ಪ ವಿಶ್ವಸಂಸ್ಥೆಯ ಬಗ್ಗೆ ಒಂದೆರಡು ಲೈನ ಬರ್ಕೋರಿ, ಅದು ಪೀಠಿಕೆ ಅಂತೇನು ಹಾಕಬೇಡ್ರಿ. ಇಲ್ಲಿ ನೋಡ್ರಿ ಏನು ಬರೀರಪ್ಪ ಅಂದ್ರೆ, ವಿಶ್ವಸಂಸ್ಥೆ ಹತ್ತೊಂಬತ್ತು ನೂರ ನಲವತ್ತೈದು ಅಕ್ಟೋಬರ್ ಅಕ್ಟೋಬರ್ ಇಪ್ಪತ್ತ್ನಾಲ್ಕರಂದು ಜನ್ಮ ತಾಳಿತು ಅಥವಾ ಸ್ಥಾಪಿಸಲಾಯಿತು. ಈ ರೀತಿ ಬರೆದ್ರೂ ನಡೀತದ. ನೋಡ್ರಿ, ಇದಿಷ್ಟು ಇನ್ನೂ ಎರಡು ಲೈನ್ ನಿಮಗೆ ಗೊತ್ತಿದ್ದರೆ ಇದ್ರೊಳಗೆ ಓದಿದ್ದಿತ್ತಂದ್ರೆ ನೀವು ಬರ್ಕೋಬಹುದು. ಇದು ಹೆಂಗೆ ಮಾಡೋದಂತ ಜಸ್ಟ್ ತೋರಿಸ್ತಾ ಇದ್ದೀನಿ. ಹಿಂಗೆ ಮಾಡುವಾಗ ಏನು ಮಾಡಬೇಕು, ನೀವು ಇದನ್ನು ಒಂದು ಸ್ವಲ್ಪ ವಿಶ್ವಸಂಸ್ಥೆ ಬಗ್ಗೆ ಇದು ಡೇಟ್ ಇದೆಲ್ಲ ಇದನ್ನ ಇಷ್ಟು ಮಾಡಿಬಿಟ್ರೆ ಮುಂದಿನ ಸಲ ರಿವಿಷನ್ ಮಾಡೋ ನಿಮಗೆ ಭಾಳ ಯೂಸ್ ಆಗ್ತದೆ. ನೋಡಿರಿ, ಮೂಲ ಉದ್ದೇಶಗಳು ಇದು ಮೂರು ಅಂಕದ ಪ್ರಶ್ನೆ ಅಂತ ಅನ್ಕೋರಿ. ಇದು ಮೂರು ಅಂಕದ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆ ನೋಡಿರಿ. ಈಗೇನು ಮಾಡಿರಿ, ಇದು ಮತ್ತೆ ತೊಗೊಂಬಂದು ಇಲ್ಲಿ ಏನು ಬರೋಕೆ ಸ್ಟಾರ್ಟ್ ಮಾಡೋಣ. ಇದು ಒಂದು ಸ್ವಲ್ಪ ಪೀಠಿಕೆ ಟೈಪ್, ಇನ್ನೂ ಎರಡು ಲೈನ್ ಬರೆದ್ರು ನಡೀತದೆ. ಎಕ್ಸಾಮ್ ಒಳಗೆ ಒಂದು ಸ್ವಲ್ಪ ಕಮೆಂಟ್ ಕೂಡ ಬಂದಿದ್ದು, ರೂಲ್ ಇರುವಂಥ ಪೇಪರ್ ಬರ್ತಾವೇನಂತ ಹೇಳಿ. ಹಾಂ, ಈ ರೀತಿ ರೂಲ್ ಇರುವಂಥ ರೂಲ್ ಇರುವಂಥ ಬುಕ್ನ ಬ ಬುಕ್ಲೆಟ ಕೊಡ್ತಾರೆ ಅವ್ರು ಬರ್ಯಾಕೆ, ನಿಮಗೆ ನಿಮ್ಗೆ ಈಸಿ ಆಗ್ತದೆ ನೋಡಿರಿ. ನೋಡಿರಿ, ವಿಶ್ವ ವಿಶ್ವಸಂಸ್ಥೆಯ ಉದ್ದೇಶಗಳು ಅಂತ ಹೇಳಿ ಇಷ್ಟೇ ಬರ್ಕೊಳ್ಳೋದು ಶಾರ್ಟ್ಕಟ್ನ್ಯಾಗ ಉದ್ದೇಶಗಳು ಅಂಥೇಳಿ ಈ ರೀತಿ ಹಾಕಿ ಏನು ಮಾಡಬೇಕು, ಇಂಪಾರ್ಟೆಂಟ್ ಇತ್ತಂದ್ರೆ ಈ ರೀತಿ ಅಂಡರ್ಲೈನ್ ಕೂಡ ಮಾಡಬಹುದು. ಇದು ಒಂದನೇದು ಅಂತ ಹೇಳಿ ಹಿಂಗೆ ಇಲ್ಲಿರ್ತದಲ್ಲ, ನೀವು ಓದಿರ್ತಿರಲ್ಲ, ಮತ್ತು ಓದುವಾಗ ಏನು ಮಾಡಿರಿ, ಒಂದು ಸ್ವಲ್ಪ ನೆನ್ಪಿಟ್ಕೊಂಡು ಆಮೇಲೆ ಬರೋಕ್ಕೂ ಪ್ರಯತ್ನ ಮಾಡಿರಿ. ಶಾರ್ಟ್ಕಟ್ನಾಗ ಬರೆಯಮ್ಮ. ಯುದ್ಧಗಳನ್ನು ಯುದ್ಧಗಳನ್ನು ತಡೆಗಟ್ಟಿ ಯುದ್ಧಗಳನ್ನು ತಡೆಗಟ್ಟಿ ವಿಶ್ವದಲ್ಲಿ ಶಾಂತಿ ಮತ್ತು ಭದ್ರತೆಯನ್ನು ಭದ್ರತೆಯನ್ನು ಸ್ಥಾಪಿಸಲು ಸ್ಥಾಪನೆ ಮಾಡೋಕೆ ಏನಾಯ್ತಪ್ಪ ಅಂದ್ರೆ ಇದು ವಿಶ್ವಸಂಸ್ಥೆ ಹುಟ್ಕೋತು ಅಂತಂದಂಗೆ. ಮತ್ತು ಒಂದು ಒಂದು ಲೈನ್ ಬಿಟ್ಟು ಬೇಕಾದ್ರೆ ಇಲ್ಲಿ ಬರೀತೀರ ಬರೀರಿ. ರಾಷ್ಟ್ರಗಳ ನಡುವೆ ರಾಷ್ಟ್ರಗಳ ನಡುವೆ ಹೆಂಗೆ ಬರಿಬೇಕಂತ ಕೇಳಿದ ಸಲುವಾಗಿ ನಾನು ಈ ರೀತಿ ಬರೆದು ತೋರ್ಸಾಕತ್ತೀನಿ. ಸ್ವಲ್ಪ ಟೈಮ್ ವಿಡಿಯೋ ದೊಡ್ಡದಾಗ್ಬೋದು, ಅಂದ್ರೆ ಕೊನೆ ತನಕ ನೋಡ್ರಿ ಅಂದ್ರೆ ಗೊತ್ತಾಗುತ್ತೆ ನಿಮಗೆ. ಸ್ನೇಹ ಸೌಹಾರ್ದವನ್ನು ಸ್ನೇಹ ಸೌಹಾರ್ದವನ್ನು ಸಾಧಿಸುವ ಸಲುವಾಗಿ ಏನು ಮಾಡ್ತದಪ್ಪ ಅಂದ್ರೆ ಇದು ವಿಶ್ವಸಂಸ್ಥೆ ಸ್ಥಾಪನೆ ಆಗ್ತದ. ಹ್ಞೂ ಇದೇ ರೀತಿ ಏನು ಮಾಡೋದು, ಒಂದು ಸ್ವಲ್ಪ ಪಾಯಿಂಟ್ಸ್ ಎಷ್ಟಪ್ಪ ಅಂದ್ರೆ ಒಂದು ಒಂದು ನಾಲ್ಕು ಪಾಯಿಂಟ್ಸನ್ನು ಹಿಂಗೆ ರೀತಿ ಬರ್ಕೋತ ಹೋಗ್ರಿ, ಅಂದ್ರೆ ನಿಮಗೆ ಯೂಸ್ ಆಗ್ತದ. ಹಾಂ, ಮತ್ತು ಇದು ಒಂದು ಒಂದನೇ ಕ್ವಶನ್ ಇಷ್ಟೆಲ್ಲ ಒಂದು ಪೇಜ್ ಆತಂದ್ರೆ ಇದು ಮೂರು ಮಾರ್ಕ್ಸಿಗೆ ಆಗುತ್ತೆ. ಹಾಂ, ಮತ್ತು ಎರಡನೇ ಪ್ರಶ್ನೆ ಮಾಡುವಾಗ ಹೆಂಗೆ ನಿಮಗೊಂದು ಪ್ರಶ್ನೆಯನ್ನು ಕೊಡ್ತೀನಿ, ಉತ್ತರ ಬರೆಯೋಕೆ ಪ್ರಯತ್ನ ಮಾಡಿರಿ. ಬೇಕಾದ್ರೆ ಇದೆಲ್ಲ ಬರೆದು ತೋರಿಸಂದ್ರೆ ನಾನು ಒಂದು ಸಲ ಬರೆದು ತೋರಿಸ್ತೀನಿ. ಶಾರ್ಟ್ಕಟ್ನ್ಯಾಗ ಬರೆಯೋದು, ಇದು ಹೆಂಗದ ಹಾಗೆ ಬರೆಯೋದಿಲ್ಲ ನೋಡಿರಿ. ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಆರ್ಥಿಕ ಸಾಮಾಜಿಕ ಸಮಸ್ಯೆಗಳನ್ನು ನಾನು ಸ್ಪೀಡಾಗಿ ಬರೆಯಾಕತ್ತೀನಿ, ನೀವು ಅಕ್ಷರ ಚಂದ ಆಗ್ಬೇಕಂದ್ರೆ ಒಂದು ಸ್ವಲ್ಪ ನೀಟಾಗಿ ಸ್ಲೋ ಆಗಿ ಬರೀರಿ. ಬರ ಸ್ಟಾರ್ಟಿಂಗ ಬರ್ಬರ್ತಾ ಸ್ಪೀಡನ್ನೇ ಬರಿಬೇಕು. ಸಮಸ್ಯೆಗಳನ್ನು ಬಗೆಹರಿಸುವ ಸಲುವಾಗಿ, ಬಗೆಹರಿಸುವುದು ಇದರ ಮೇನ್ ಉದ್ದೇಶ ಆಗಿರ್ತದೆ. ಮತ್ತೇನಪ್ಪ ಅಂದ್ರೆ ಮಾನವ ಹಕ್ಕುಗಳ ಬಗ್ಗೆ ಮಾನವ ಹಕ್ಕುಗಳ ಬಗ್ಗೆ ಮಾನವ ಹಕ್ಕುಗಳ ಬಗ್ಗೆ ಗೌರವವನ್ನು ಬೆಳೆಸುವುದು ಗೌರವವನ್ನು ಬೆಳೆಸುವುದು ಇದರ ಉದ್ದೇಶ ಆಗಿರ್ತದೆ. ಈ ರೀತಿ ಉತ್ತರವನ್ನು ಚೆನ್ನಾಗಿ ಬರೆಯೋದ್ರಿಂದ ಏನಾಗುತ್ತೆ, ನಿಮ್ಮ ಆನ್ಸರ ಕರೆಕ್ಟಾಗಿ ಆಗುತ್ತೆ. ಇಲ್ಲೊಂದು ಪಾಯಿಂಟ್ಸನ್ನು ಬರ್ಕೊಂಡು ಏನು ಮಾಡಿರಿ, ಈಗ ಏನು ಬರೀರಿ, ಒಟ್ಟಾರೆಯಾಗಿ ಇದು ಉಪಸಂಹಾರ ಟೈಪ್, ಆದರೆ ಉಪಸಂಹಾರನ ಹಾಕಬಾರ್ದು. ಇಲ್ಲಿ ಪೀಠಿಕೆನೂ ಹಾಕಬಾರ್ದು, ಇಲ್ಲಿ ಉಪಸಂಹಾರನೂ ಹಾಕಬೇಕು ಹಾಕಬಾರ್ದು. ಜಸ್ಟ್ ಒಟ್ಟ ನೀವು ಒಟ್ಟಾರೆಯಾಗಿ ನೀವನ್ನು ಬರಿಬೇಕು. ಒಟ್ಟಾರೆಯಾಗಿ ನಿಮಗೆ ಇದರಿಂದ ಏನು ತಿಳಿತದ, ಈ ಮೇಲಿನ ಈ ಮೇಲಿನ ವಿಶ್ವಸಂಸ್ಥೆಯ ವಿಶ್ವಸಂಸ್ಥೆಯ ಉದ್ದೇಶಗಳನ್ನು ಉದ್ದೇಶಗಳನ್ನು ನೋಡಿದಾಗ ನನಗೆ ತಿಳಿದು ಬರುವುದೇನೆಂದರೆ ದೇನೆಂದರೆ ನಿಮಗೆ ಏನು ಅನ್ನಿಸ್ತದಲ್ಲ ಅದನ್ನು ಒಂದೆರಡು ಲೈನ್ದೊಳಗೆ ಬರೆದ್ರೆ, ಈ ರೀತಿ ಬರೆದ್ರೆ ನಿಮ್ಮ ಉತ್ತರ ಪರ್ಫೆಕ್ಟ್ ಆಗುತ್ತೆ ನೋಡಿರಿ. ನೋಟ್ಸ್ ಕೂಡ ಈ ರೀತಿಯೇ ಮಾಡ್ಕೋತ ಹೋರಿ. ಒಂದು ಲೆಸನನ್ನು ತೊಗೋರಿ, ಇಲ್ಲ ಯಾವ ರೀತಿ ಒಂದು ವಿಶ್ವಸಂಸ್ಥೆ ಪಾಠ ತೊಗೊಂಡಿನಲ್ಲ ಅದು ತೊಗೊಂಡು ಏನು ಮಾಡಿರಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೋತ ಹೋಗ್ರಿ. ಒಂದು ಸ್ವಲ್ಪ ಯಾವ ಸಬ್ಜೆಕ್ಟನ್ನು ಓದ್ತಿರಲ್ಲ ಇದ್ರೊಳಗೆ ಇದ್ರೊಳಗೆ ಇದೊಂದು ಇದೊಂದು ಕ್ವಶನ್ ಆತ, ಇದು ಕಂಪಲ್ಸರಿ ಕ್ವಶನ್ ನೋಡಿರಿ. ಕಂಪಲ್ಸರಿ ಅಂದ್ರೆ ನೀವು ಮಾಡಬೇಕಾದದ್ದು ಎಕ್ಸಾಮ್ ಒಳಗೆ ಬರಬಹುದು.
ಹಾಂ, ಇದು ಇದು ಒಂದನೇ ಕ್ವಶನ್ ಆತ. ಈಗ ನೆಕ್ಸ್ಟ್ ಮತ್ತೆ ನಿಮಗೊಂದು ನಿಮಗೆ ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಬಿಡಿಸೋನು. ಎರಡನೇ ಪ್ರಶ್ನೆ ಮತ್ತು ನೆಕ್ಸ್ಟ್ ವಿಡಿಯೋದೊಳಗೆ ತಿಳ್ಕೊಳ್ಳೋನು. ಈ ವಿಡಿಯೋ ಏನಾರ ನಿಮಗೆ ಯೂಸ್ ಆದ್ರೆ ನೀವೇನು ಮಾಡಿರಿ, ಕಮೆಂಟ ಮತ್ತು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. ನೋಡಿರಿ, ಈ ರೀತಿ ಮಾಡಿಟ್ಬಿಟ್ರಂದ್ರೆ ಇದು ಕ್ವಶನ್ ಬರಬಹುದು ಅಂತೇಳಿ ನಿಮ್ಗೆ ರಿವಿಷನ್ ಮಾಡೋಕೆ ಯೂಸ್ ಆಗ್ತದೆ. ಈ ವಿಶ್ವಸಂಸ್ಥೆ ಪಾಠ ಮತ್ತು ಟೆಂತ್ ಒಳಗೂ ಬರ್ಬೋದು, ನೈನ್ತ್ ಒಳಗೂ ಬರ್ಬೋದು. ಒಂದು ಈ ಸದ್ಯ ಸೆವೆಂತ್ ಒಳಗೆ ಹೋದ್ರೆ ಓದ್ರಿ ಫಸ್ಟ್. ಇದ್ರೊಳಗಿಂದ ಒಂದೆರಡು ಕ್ವಶನ್ ಸಾಲ್ವ್ ಮಾಡಿರಿ ಇವತ್ತು ನೋಡಿರಿ. ಮತ್ತು ಇದ್ರೊಳಗೆ ಮತ್ತೆ ಇನ್ನೊಂದು ಯಾವ್ದಾರ ಕ್ವಶನ್ ತೊಗೊಂಡು ನೀವು ಪ್ರಾಕ್ಟೀಸ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದೊಳಗೆ ಮತ್ತಿದು ಬಾಕ್ಸ್ ಹಾಕಿ ಬರೆಯೋದು ಹೆಂಗೆ, ಇದನ್ನು ಇದು ಬರೆಯೋದ್ರಿಂದ ಏನು ಯೂಸ್ ಆಗುತ್ತೆ, ಅಂಕಗಳು ಎಷ್ಟು ಬರ್ತಾವೆ ಅಂತೇಳಿ ನೋಡೋಣ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮ್ಗೆ ಯೂಸ್ ಆದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಎಲ್ಲರಿಗೂ all the best, thank you.